ದೇವ್ರ ಗಣೇಶನ್ಗೆ ಕಂಪ್ಯೂಟರ್ಗೆ ಒಂದು ಸಂಬಂಧ ಇದೆ.
ಅದಕ್ಕೂ ಬಾಲ ಇರುತ್ತೆ, ಇದಕ್ಕೂ ಬಾಲ ಇರುತ್ತೆ.
ಇಲ್ಲ, ತಪ್ಪು. ಗಣೇಶನ್ಗೆ ಎಲ್ಲಿ ಬಲ ಇರುತ್ತೆ ಬ್ರದರ್?
ಪವರ್.
ಏನದು?
ಗಣೇಶ.
ಗಣೇಶನ್ಗೂ ಆಮೇಲೆ ಅರ್ಥ ಆಯ್ತಾ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ. ಏನದು ಹೇಳಿ ನೋಡೋಣ.
ಏನೋ ಸಂಬಂಧ?
ಏ ಟ್ರೈ ಮಾಡಿ ಬ್ರೋ, ನೀವೇ ಟ್ರೈ ಮಾಡಿ. ಮೌಸು, ನಾವು ಮೌಸ್ ಯೂಸ್ ಮಾಡ್ತೀವಲ್ಲ, ಎರಡು ಒಂದೇ ಅಲ್ವಾ ಗಣೇಶನ?
ಏನೋ
ಸೂಪರ್ ಅಲ್ವಾ?
Talent sir, ನಾಲೆಡ್ಜ್,
ಇಲ್ಲ ಇಲ್ಲ, ಕರೆಕ್ಟ್, ಸೂಪರ್. ನೀವು ಹೇಳ್ತಾರೆ ಕರೆಕ್ಟ್ ಹೇಳ್ತಾ ಇರಿ, ಟ್ರೈ ಮಾಡಿ ಟ್ರೈ ಮಾಡಿ.
ನಾಲೆಡ್ಜ್.
ಇಲ್ಲ, ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
Photo.
ಅಲ್ಲ, ಫೋಟೋನಾ? ಅದೇಂಗೆ ಬ್ರದರ್, ಕಂಪ್ಯೂಟರ್ ಏನ್ ಫೋಟೋ ಇರುತ್ತೆ? ಪ್ರಿಂಟ್ಔಟ್ ತಗೊಳ್ತೀವಿ ಅಂತನಾ? ಇಲ್ಲ, ಅದಲ್ಲ, ಹೇಳಿ.
ನಮಗೆ ಕಂಪ್ಯೂಟರ್ ದೇವ್ರ ಥರ ಸರ್, ದೇವರು ಅಷ್ಟೇ, ಏನಿಲ್ಲ ಸರ್.
ಹಾ, ಅದು ಗಣೇಶನು ದೇವರು, ಅದು ಬಿಟ್ಟು ಏನಿಲ್ವಾ? ನೀವು ಟ್ರೈ ಮಾಡಿದ್ರಾ?
ಇಂಟರ್ನೆಟ್ ಇದ್ರೆ ನಾವು ಓಡೋದೇನೋ ಕಂಪ್ಯೂಟರ್,
ಇಲ್ಲ ಇಲ್ಲ, ಗಣೇಶ ಹೆಂಗ್ ಇಂಟರ್ನೆಟ್ ಅಲ್ಲಿ ಓಡ್ತಾರೆ?
ಅದು ಗೊತ್ತು.
ನೀವು ಇಷ್ಟು ಹ್ಯಾಂಡ್ಸಮ್ ಆಗಿದ್ಬಿಟ್ಟು ನೀವು ಮಾತಾಡ್ಸಲ್ಲ ಅಂದ್ರೆ ಹೆಂಗೆ? ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ಸ್ಕಂದ ಅಂತ, Engineering first year.
ಇಂಜಿನಿಯರಿಂಗಾ? ಬ್ರೋ, ಇದು ಒರಿಜಿನಲ್ಲ?
ಹ್ಞೂ ಬ್ರೋ.
ಸಖತ್ತಾಗಿದೆ ಬ್ರೋ. ಓಕೆ, ನಿಮ್ಗೊಂದು ಕ್ವಶನು, ಕಂಪ್ಯೂಟರ್ಗೂ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನು ಬ್ರೋ? ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಏಯ್ ಸುಮ್ಮನೆ ಆಮೇಲೆ ಕೇಳ್ತೀನಿ, ನಿಮ್ಗೂ ಕೇಳ್ತೀನಿ.
ಕಂಪ್ಯೂಟರ್ಗೆ ಮತ್ತು ಗಣೇಶಂಗ.
ಗಣೇಶನ್, ಹಾಂ, ಏನಿರ್ಬೋದು ಸಂಬಂಧ? ಯೋಚನೆ ಮಾಡಿ ಸ್ವಲ್ಪ
ಓ,
ಟ್ರೈ ಮಾಡಿ ಬ್ರೋ, ಆನ್ಸರ್ ಈಸಿ ಇದೆ.
ಕಂಪ್ಯೂಟರ್ಗೂ ಗಣೇಶಂಗ.
ಗಣೇಶನಿಗೂ ದೇವ್ರಿಗೆ ಒಂದು ಸಂಬಂಧ ಇದೆ. ಒಂದು ಸುಮ್ಮನೆ ಸ್ವಲ್ಪ ತಲೆ ಓಡಿಸಿ, ಏನಾದರೂ ಹೇಳಿ, ಪರವಾಗಿಲ್ಲ, ತೊಂದರೆ ಇಲ್ಲ. ನಿಮ್ಗೆ ಏನು ಬರ್ತೋ ನೋಡಿ, ಅದನ್ನ ಹೇಳಿ, ಪರವಾಗಿಲ್ಲ.
ಕಂಪ್ಯೂಟರ್ನು ನೋಡ್ತೀವಿ, ಗಣೇಶನೂ ನೋಡ್ತೀವಿ ಅಂತ.
ಇಲ್ಲ, ಹಂಗಿಲ್ಲ, ಬೇರೆದು ಅದು ಬಿಟ್ಟು
ಮತ್ತೆ ಅದು ಬಿಟ್ಟು
ಗೊತ್ತಿಲ್ವಾ?
ಹ್ಞೂ ಗೊತ್ತಾಗ್ತಿಲ್ಲ.
Mouse.
Mouse mouse okay.
Super bro, bye bro. ಏ ಬನ್ನಿ ಬ್ರದರ್. ಏಯ್ ಏ ಬಾ ಬ್ರೋ, ಏಯ್ ಬ್ರೋ ಬನ್ನಿ.
ಏಯ್ ಬ್ರೋ, ಏನಿಲ್ಲ. ಏಯ್ ಬ್ರೋ, ಏನಿಲ್ಲ ಬ್ರೋ.
ಏ ಒಂದೇ ನಿಮಿಷ ಬನ್ರಿ ಅಲ್ಲಿ. ಏ ಒಂದ್ ಕ್ವಶನ್ ಕೇಳ್ತೀನಿ ಬರ್ರಿ. ಏ ಗುರು, ಏನ್ ಗುರು ಹಿಂಗ್ ಓಡ್ತೆ? ಏ ಕರಿ ಬ್ರಾ. ಏ ಬ್ರೋ, ನೀವೇ ಬನ್ನಿ ಬ್ರೋ. ಹ್ಞೂ ಹೋಗಪ್ಪ, ಏನ್ ಹಿಂಗ್ ಓಡ್ತಾರೆ? ಏಯ್ ಹೌದಾ, ಬನ್ನಿ ಬನ್ನಿ. ಏ ಎಲ್ಲ ಕನ್ನಡದವರೇ ಬನ್ನಿ. ಓಕೆ ಬ್ರೋ, ನಿಮ್ಗೆ ಕೇಳ್ತೀನಿ ಬನ್ನಿ, ನಿಮ್ಗೆ ಇಬ್ರು. ಇಲ್ಲ ಇಲ್ಲ ನಿಂತ್ಕೊಳ್ಳಿ. ಇರಿ, ಫಸ್ಟ್ ಇವ್ರಿಗೆ, ಫಸ್ಟ್ ಇವ್ರಿಗೆ ಆನ್ಸರ್ ಇಬ್ರಿಗೂ ಕೇಳ್ತೀನಿ.
ಇಲ್ಲ, ಕೇಳ್ರಿ ಕೇಳಿ.
ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ಅಪ್ಪು ಸರ್.
ಅಪ್ಪುನಾ?
ಈಗ ಹಾಂ, ಅಪ್ಪು.
ಓಯ್ ಸೂಪರ್, ನಮ್ಮ ಬಾಸ್ ಹೆಸರು. ಬನ್ನಿ. ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು?
ಇಲ್ಲೇ BTech CSC ಮಾಡ್ತಾರೆ.
ಹೌದಾ, ಓಕೆ. ನಿಮ್ಗೆ ಆನ್ಸರ್ ಗೊತ್ತಿದ್ರೆ ಹೇಳ್ಬಿಡಿ ಆಯ್ತಾ? ಏನಿಲ್ಲ, ಕಂಪ್ಯೂಟರ್ಗೂ ಗಣೇಶನ್ಗೂ, ದೇವ್ರ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು? ಟ್ರೈ ಮಾಡಿ ಬ್ರೋ, ಏನಿರ್ಬೋದು? ಸೊ ಈಗ ಪೆನ್ನಿಗೂ ಬುಕ್ಕಿಗೂ ಒಂದು ಸಂಬಂಧ ಇದೆಯಪ್ಪ, ಏನದು?
ಬರೆಯೋಕ್ಕೆ.
ಬರಿತೀವಿ, ಕರೆಕ್ಟಾ? ಹಂಗೆ ಕಂಪ್ಯೂಟರ್ಗೂ ದೇವ್ರ ಗಣೇಶನ್ಗೂ ಒಂದು ಸಂಬಂಧ ಇದೆ, ತುಂಬಾ ಕ್ಲೋಸ್ ಸಂಬಂಧ. ಟ್ರೈ ಮಾಡಿ.
ಗೊತ್ತಾಗ್ಲಿಲ್ವಾ?
ಇಲ್ಲ ಇಲ್ಲ.
ಒಂದಾರು ಟ್ರೈ ಮಾಡಿ ಬ್ರೋ.
ಗಣಕಯಂತ್ರ.
ಇಲ್ವಾ?
ಗಣಕಯಂತ್ರ.
ಏ ಇಲ್ಲ.
ಇಲ್ಲ.
ಸರಿ, ನಿಮಗೂ ಸೇಮ್ ಪ್ರಶ್ನೆ. ಬನ್ನಿ ಬ್ರೋ, ನೀವು ಹೇಳಿ. ಬನ್ನಿ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಾನು ಆನ್ಸರ್ ಹೇಳ್ತೀನಿ. ಹಾ, ನಿಮ್ಮ ಹೆಸರು ಹೇಳಿ.
ನೀಲಲೋಚನ್.
ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು ಇಂಜಿನಿಯರಿಂಗ್.
ಇಂಜಿನಿಯರಿಂಗ್. ಸೊ ನಿಮಗೂ ಸೇಮ್ ಪ್ರಶ್ನೆ ಹೇಳಿ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು?
ಹಲೋ,
ಏ ಬ್ರೋ, ಮೆಲ್ಲ ಕಳ್ಸ್ಕೊಂಡ್ಬಿಟ್ರು ಶಾಂಪೂ ಪ್ಯಾಕೆಟ್ ಹಾಕೊಂಡು ಬನ್ನಿ, ನಿಂತ್ಕೊಳ್ಳಿ, ಬನ್ನಿ ಪ್ಲೀಸ್ ಬ್ರೋ, ಬನ್ನಿ ಹೇಳಿ.
ಇಲ್ಲ ನಿಜ ಗೊತ್ತಿಲ್ಲ.
ಒಂದೇ ನಿಮಿಷ. ಗೊತ್ತಿಲ್ವಾ? ಟ್ರೈ ಮಾಡಿ ಹೋಗ್ಲಿ.
ಏನು ಕಂಪ್ಯೂಟರ್ಗೂ ಗಣೇಶಂಗ
ಹೌದು, ದೇವ್ರ ಗಣೇಶ.
ಗೊತ್ತಿಲ್ಲ.
ಇಲ್ವಾ? ಓಕೆ, ನೀವು ಟ್ರೈ ಮಾಡಿ.
ಗೊತ್ತಿಲ್ಲ ಬ್ರೋ.
ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ ನೀವು?
ಅಪರಾಜಿತ್. CSC.
So ನೀವ್ ಹೇಳಿ, ಕಂಪ್ಯೂಟರ್ ಗಣೇಶನ್ಗೆ ಒಂದು ಸಂಬಂಧ ಇದೆ, ಏನು?
ಗೊತ್ತಿಲ್ಲ, ಗೊತ್ತಿಲ್ಲ ನಿಜವಾಗ್ಲು.
ಟ್ರೈ ಮಾಡಿ. ನಿಜಲ್ ಗೊತ್ತಿಲ್ವಾ?
ಹಾ.
ಏ ಬನ್ನಿ ಹೇಳ್ತೀನಿ. ಏ ಅವರಲ್ಲಿ ಬನ್ನಿ, ಆನ್ಸರ್ ಹೇಳ್ತೀನಿ.
ಏನ್ ಹೇಳಿ?
ಮೌಸು.
ಮೌಸ್. ಮೌಸ್.
ಏ ಹೇಳ್ಬೇಡಿ, ಏ ಬನ್ನಿ ಬ್ರೋ, ಹೇಳ್ತೀನಿ. ಹಾ ಬಾಸ್, ನಿಮ್ಮ ಹೆಸರು ಹೇಳಿ.
ಗಣೇಶ್.
ಇಲ್ಲಿ ಕೈ ಕಳ್ಕೊಬೇಡಿ ಬಿಡಿ, ಫಸ್ಟು ಹೆಸರು ಹೇಳಿ. ಹಾ ಗಣೇಶ.
ಗಣೇಶ್ ಗಣೇಶ್ ಗಣೇಶ್.
ಓ ಸೂಪರ್, ಗಣೇಶ ಅವ್ರು ಸಿಕ್ಬಿಟ್ಟವ್ರು. ಏನ್ ಮಾಡ್ತಾ ಇದ್ರಿ ನೀವು?
ನಾವು BTech ಮಾಡೋದು.
ಹೌದಾ, ಓಕೆ. ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ಮೌಸ್.
ಹಾ, ಎಲ್ಲ ಕೇಳಿಸ್ಕೊಂಡು ಚೆನ್ನಾಗಿ ಇಲ್ಲೇ ಕೇಳಿಸ್ಕೊಂಡ್ಬಿಟ್ಟು ಆನ್ಸರ್ ಮಾಡ.
ಹೌದಲ್ಲ, ಅದಲ್ಲ, ಇಲ್ಲ ಬೇರೆ ಕೇಳಿ ನೋಡೋಣ.
ಬೇರೆ ಕೇಳ ಹೇಳ್ತೀರಾ ಹಂಗಾರೆ?
ಟ್ರೈ ಮಾಡೋಣ.
ಟ್ರೈ ಮಾಡ್ಬೇಕು, ನಿಜ ಟ್ರೈ ಮಾಡ್ತೀರಾ?
ಹಾಂ ಹಾಂ, ಟ್ರೈ.
ಸರಿ. ಅಕ್ಕ ಅಕ್ಕ ಗಿಡ ನೋಡು, ಗಿಡ ತುಂಬ ಕಾಯಿ ನೋಡು, ತಿಂದವ್ರ ಬಾಯಿ ನೋಡು ಅಂದ್ರೆ ಏನು?
ಅಕ್ಕ ಅಕ್ಕ.
ಗಿಡ ನೋಡು, ಗಿಡ ತುಂಬ ಕಾಯಿ ನೋಡು, ತಿಂದವ್ರ ಬಾಯಿ ನೋಡು ಅಂತಾರೆ, ಏನದು?
ಹಾಂ, ಅಕ್ಕ ಬಾಯ ನೋಡು. ಯಾ.
ಇಲ್ವಾ? ಅದು ಗೊತ್ತಿಲ್ವಾ? ಸರಿ ಬೇಡ ಹೋಗಿ, ಅದು ಮೌಸ್ ಕರೆಕ್ಟು. ಅದು ಇನ್ನೊಂದ್ಸತಿ ನೆಕ್ಸ್ಟ್ ಹೇಳ್ತೀನಿ ಆನ್ಸರ್.
ಹಾಂ,
ನೋಡ್ತಾರೆ channel. Thank you bro, thank you bro, thank you bro. ಹಾ ಕೇಳ್ತೀನಿ. ಏ ಹೇಳ್ಬಿಡಿ, ಯಾರು ಹೇಳ್ಬಿಡಿ ಪ್ಲೀಸ್. ಹಾ ಹೇಳ್ಬಿಡಿ. ಹಾಯ್, ನಿಮ್ಮ ಹೆಸರು ಹೇಳಿ.
ವಿಘ್ನೇಶ್.
ವಿಘ್ನೇಶ್. ವಿಘ್ನೇಶ್ ಅವರ ಸಿಗ್ತಾರಲ್ಲಪ್ಪ ಇವತ್ತು ಗಣೇಶನ ಹೆಸರು ಎತ್ತಿದ್ದಕ್ಕೆ. ಓಕೆ, ಏನ್ ಮಾಡ್ತಾ ಇದ್ರಿ ನೀವು?
ನಾವು BTech engineering.
ಬಿಟೆಕಾ? ಓಕೆ. ಗಣೇಶನಿಗೂ ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನದು?
ಅದೇ ಹೇಳಿದ್ರಲ್ಲ ಮೋಸ್ ಅಂತ.
ಎಲ್ಲ ನಿಂತ್ಕೊಂಡು ಕೇಳ್ಕೊಂಡು ಚೆನ್ನಾಗಿ ನಮ್ಗೆ ಇದ್ ಮಾಡ್ಬಿಟ್ಟು. ಓಕೆ ಸೂಪರ್ ಬ್ರೋ, ಅಷ್ಟೇ ಆನ್ಸರ್ ಕರೆಕ್ಟ್ ಅಷ್ಟೇ. Super, thank you. ಈಗ ಬೇರೆ ಬ್ಯಾಚ್ ಇಡ್ಬೇಕು. ಹಾಯ್, ಬನ್ನಿ ಬ್ರದರ್, ನಿಮ್ಮ ಹೆಸರು ಹೇಳಿ.
ಉಲ್ಲಾಸ್.
ಉಲ್ಲಾಸ್. ಓಕೆ ಬ್ರದರ್, ಏನ್ ಮಾಡ್ತಾ ಇದ್ದೀರಾ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗ್ ಸಖತ್ ಮಾಡ್ತಿದ್ದೀರಾ? ಓಕೆ.
ಹಾಂ, ಇವರು ಕುರಿ ಬಂಡಾರ್ ಕಣ.
ಏ ಪರವಾಗಿಲ್ಲ ಬಿಡಿ, ಯಾಕೆ ಅದ್ರೊಳಗೇನು? Okay bro, Okay, thank you bro. Okay, ನಿಮ್ಗೊಂದು ಕ್ವಶನ್ ಬ್ರೋ.
ಹಾಂ,
ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ಪವರು ಗಣೇಶ.
ಏನದು? ಗಣೇಶನ್ಗೂ ಆಮೇಲೆ ಅರ್ಥ ಆಯ್ತಾ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನದು ಹೇಳಿ ನೋಡೋಣ.
ಏನೋ ಸಂಬಂಧ
ಏ ಟ್ರೈ ಮಾಡಿ ಬ್ರೋ, ನೀವೇ ಟ್ರೈ ಮಾಡಿ.
ಮಾಡ್ತಾ ಇದೀನಲ್ಲ.
ಮಾಡಿ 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 ಮಾಡಿ. ಹಾ ಹೇಳಿರಿ, ಹೇಳ್ತೀನಿ ಹೇಳ್ತೀನಿ, ನೀವು ನಿಮ್ಗೂ ಕೇಳ್ತೀನಿ, ಆನ್ಸರ್ ಇದೆ ಕಂಪ್ಯೂಟರ್ಗೂ.
ಗಣೇಶಂಗು ಮತ್ತೆ ಕಂಪ್ಯೂಟರ್ಗಾ?
ಹೌದು ಸರ್, ನೀವು ಯೋಚನೆ ಮಾಡಿ ಅಷ್ಟೊತ್ತಿಗೆ ಆಯ್ತಾ? ನಿಮ್ಗೆ ಆನ್ಸರ್ ಗೊತ್ತಾದ್ರೆ ಹೇಳಿ. ಯಾರು ಬ್ರದರ್? ಹಾ ನೀವ್ ಹೇಳಿ, ನಿಮ್ಮ ಹೆಸರು ಹೇಳಿ.
ವಿನಾಯಕ್, ವಿನಾಯಕ, ವಿನಾಯಕ.
ಹಾ ಏನ ವಿನಾಯಕ, ನೀವೇನ್ ಮಾಡ್ತಾ ಇದ್ದೀರಾ?
ದೇವ್ರ ಹೆಸರು.
ನೀವು ವಿನಾಯಕನಾ?
ಇಂಜಿನಿಯರಿಂಗ್.
ಹಾ,
ಓ, ಎಷ್ಟು ಜನ ಗೊತ್ತಾಗರು ಈ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ ತಕ್ಷಣ 5-6 ಜನ ಸಿಕ್ಬಿಟ್ರು.
ಅದೇ ಹೆಸರುಗಳು
ಸೂಪರ್. ಓಕೆ, ಏನ್ ಮಾಡ್ತಾರೆ ನೀವು?
ಇಂಜಿನಿಯರಿಂಗ್.
ಓಕೆ, ನೀವು ಹೇಳಿ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ.
Mouse mouse.
ಮೌಸಾ? ಎಲ್ಲ ಹೇಳ್ಬಿಟ್ಟು ಚೆನ್ನಾಗಿ ಕರೆಕ್ಟ್ ಆನ್ಸರ್ ಬ್ರೋ.
Thank you.
ಅದೇ ಮೌಸೆ ಕರೆಕ್ಟ್.
ನಾನು ಅವಾಗ ಹೇಳ್ದಿಲ್ವಾ?
ಯಾರೋ ಹೇಳಿದ್ರು ಅಲ್ಲಿಂದ, ಚಿಕ್ಕ ಹುಡುಗನೇ ಹೇಳಿದ್ ಹಾಳು ಮಾಡಿದ್ದು ನಮ್ಮನ್ನ.
ಚಿಕ್ಕ ಹುಡುಗ ಅವನು.
Super, thank you bro, thank you. ಆಯ್ತು ಬ್ರೋ, ಮಾಡ್ಕೊಂಡು ಹೊರಡ್ತೀವಿ. ಸ್ವಲ್ಪ ಕುರಿ ಫಸ್ಟ್ ಇಲ್ಲಿ ಹಿಡಿಯೋಣ, ಆಮೇಲೆ ಮಾತಾಡೋಣ.
ಫಸ್ಟ್ ಕುರಿ ನಾನಾ?
ಏನ್ ಹೇಳಲ್ಲ, ಹೆಸರೇ ಇಟ್ಟಿಲ್ಲ ಅವ್ರಿಗೆ, ಹೆಸರೇ ಇಟ್ಟಿಲ್ಲ, ಅದಕ್ಕೆ ಹೋಗೇ ಬಿಟ್ರು. ಹಾ, ಇವ್ರು ಮೋಸ್ಟ್ಲಿ ಇರ್ಬೇಕು. ಎಕ್ಸ್ಕ್ಯೂಸ್ ಮೀ, ಏ ಬನ್ನಿ ಬ್ರದರ್, ಒಂದ್ ನಿಮಿಷ ಬನ್ನಿ ಇಲ್ಲಿ, ಬನ್ನಿ ಬ್ರೋ, ಒಂದೇ ಒಂದು ಕ್ವಶನ್ ಬನ್ನಿ. ಅಯ್ಯೋ, ಕನ್ನಡದವ್ರು ಹುಡ್ಕಾಕೋ, ಇವ್ರು ಕನ್ನಡದವ್ರು ಓಡಾಕೋ. ಏ ಬ್ರೋ ಬನ್ನಿ ಬ್ರೋ, ನೀವು ಕನ್ನಡ. ಏ ಬನ್ನಿ ಬ್ರೋ, ಒಂದ್ ನಿಮಿಷ ಬನ್ನಿ ಇಲ್ಲಿ. ಏ ಒಂದೇ ಒಂದು ಕ್ವಶನ್. ಹಾಯ್, ನಿಮ್ಮ ಹೆಸರು ಹೇಳಿ.
ಗಗನ್.
ಗಗನ್, super bro. ಎಷ್ಟಿದ್ರು ಹೈಟ್ ನೀವು?
ಗೊತ್ತಿಲ್ಲ.
ಗೊತ್ತಿಲ್ವಾ? ಸಖತ್ತಾಗಿದೆ ಬಿಡಿ ನೀವು ಮಾತಾಡೋ ಸ್ಟೈಲು. ಓಕೆ, ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನ್ ಬ್ರೋ? ಯೋಚನೆ ಮಾಡಿ, ಏನಿರ್ಬೋದು? ಈಗ ತಿರುಗಿ ಬ್ರೋ, ಕ್ಯಾಮ್ರಾ ಹತ್ರ ತಿರುಗಿ ಹೇಳಿ, ಟ್ರೈ ಮಾಡಿ, ಏನಿರ್ಬೋದು?
ಗಣೇಶಗ.
ಹಾ, ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
ಗೊತ್ತಿಲ್ಲ.
ಟ್ರೈ ಮಾಡಿ, ಅಟ್ಲೀಸ್ಟ್ ಟ್ರೈ ಮಾಡ್ಬೋದಲ್ಲ ಏನು ಅಂತ. ಈಗ ಇದು ಬುಕ್ಕಿಗೂ ಪೆನ್ಗೂ ಒಂದು ಸಂಬಂಧ ಇದೆ, ಬುಕ್ಕು ಪೆನ್ಗೂ ಏನಿದೆ?
ಬರೆಯೋದು.
ಹಾ, ಹಂಗೆ. ಸೊ ಹಂಗೆ ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು?
ಗೊತ್ತಿಲ್ಲ.
ಗೊತ್ತಿಲ್ವಾ? ಬನ್ನಿ ಹೇಳ್ತೀನಿ ಆನ್ಸರ್, ಮೌಸು. ಗೊತ್ತಾಯ್ತಾ? Thank you bro, ಬನ್ನಿ, ಬಾಯ್. ಇಲ್ಲಿ ನೋಡಿದ ತಕ್ಷಣ ಓಡೋಗ್ಬಿಡಿ. ಏ ಒಂದೇ ನಿಮಿಷ ಬನ್ರಿ, ಒಂದು ಕ್ವಶನ್ ಬನ್ನಿ. ಹೀರೋಯಿನ್ ಡೇಟ್ ಕೊಟ್ಬಿಡ್ತಾಳೆ ಗುರು, ಇವ್ರು ಡೇಟ್ ಕೊಡಲ್ಲ. ಓ ಬ್ರದರ್ ಬನ್ನಿ.
ಏನಿದು?
ಏ ಬನ್ನಿ ಬ್ರೋ, ಒಂದೇ ಒಂದು ಕ್ವಶನ್ ಬನ್ನಿ ಬ್ರೋ, ಈ ಕಡೆ ಬನ್ನಿ, ಸೈಡಿಗೆ ಬನ್ನಿ. ಹಾಯ್, ನಿಮ್ಮ ಹೆಸರು ಹೇಳಿ.
ಬಾ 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 ಇಲ್ಲಿ ಬಾ.
ಏ ಬನ್ನಿ ಬ್ರದರ್, ಏ ಪ್ಲೀಸ್, ಏ ಬರ್ರಿ ಅಣ್ಣಾರೇ.
ಏ ಬಾಲೆ ನೀನ್ ಅವನ್ ಬಾಲೆ.
ಓಕೆ, ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ತರುಣ್, ಇಂಜಿನಿಯರಿಂಗ್.
ಏನ್ ಮಾಡ್ತಾ ಇದ್ದೀರಿ ನೀವು? ಇಂಜಿನಿಯರಿಂಗಾ? ಓಕೆ, ನಿಮ್ಗೊಂದು ಪ್ರಶ್ನೆ, ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ. ಏ ಏ ಪ್ಲೀಸ್ ಪ್ಲೀಸ್, ಏ ಒಂದೇ ಒಂದು, ಏ ಪ್ಲೀಸ್ ಬ್ರೋ, ಟ್ರೈ ಮಾಡಿ ಬ್ರೋ, ಟ್ರೈ ಮಾಡಿ ಅಟ್ಲೀಸ್ಟ್.
ಇವಾಗೆಲ್ಲ ಎಕ್ಸಾಮ್ ಮುಗಿಸ್ಕೊಂಡು ಬಂದೀನ್, ಬೇಡ ನನಗೆ ಗೊತ್ತಿಲ್ಲ. ಗಣೇಶನಿಗೂ ಇಂಜಿನಿಯರಿಂಗು
ಆಯ್, ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಹೇಳಿ, ಟ್ರೈ ಮಾಡಿ ಅಟ್ಲೀಸ್ಟ್.
ಹಾ ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ವಾ? ಅಯ್ಯೋ ದೇವ್ರ. ಓಕೆ ಬನ್ನಿ, ಬನ್ನಿ ಬ್ರೋ, ಹಾಯ್ ಬನ್ನಿ.
ಬೇಡ ಬಿಡಿ.
ನಿಮ್ಮ ಹೆಸರು ಹೇಳಿ. ಏಯ್ ಕೊಡ್ರಿ ರೀ, ನಿಮ್ಮ ಹೆಸರು ಹೇಳಿ.
ಮೌನಿಶ್ ಅಂತ.
ಹಾ, ಮೋನೀಶ್.
ಮೌನಿಶ್.
ಏನ್ ಮಾಡ್ತಾ ಇದ್ದೀರಾ ನೀವು?
BTech first year.
BTech first ಇಯರಾ? Okay, ನಿಮ್ಗೊಂದು ಪ್ರಶ್ನೆ, ಕಂಪ್ಯೂಟರ್ಗೂ ದೇವ್ರ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನು?
ಕಂಪ್ಯೂಟರ್ ದೇವ್ರ
ಕಂಪ್ಯೂಟರ್ಗೂ ಗಣೇಶ, ದೇವ್ರ ಗಣೇಶನಿಗೂ ಒಂದು ಸಂಬಂಧ ಇದೆ ಇಬ್ರಿಗೂ, ಏನಿರ್ಬೋದು ಯೋಚನೆ ಮಾಡಿ.
ಸಂಬಂಧನ
ಈಗ ಬುಕ್ಕಿಗೂ ಪೆನ್ನಿಗೂ ಒಂದು ಸಂಬಂಧ ಇದೆ, ಏನದು?
ಬುಕ್ ಮೇಲೆ
ಬರಿತೀವಿ ಅಲ್ವಾ? ಹಂಗೆ ಕಂಪ್ಯೂಟರ್ಗೂ ದೇವ್ರ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನಿರ್ಬೋದು?
ಗೊತ್ತಿಲ್ಲ. ಮೌಸು.
ಮೌಸಾ?
ಅರ್ಥ ಆಯ್ತಾ? ಅಲ್ಲೂ ಇರುತ್ತೆ ಇಲ್ಲೂ ಇರುತ್ತೆ ಹಂಗೆ. Thank you bro, bye. ನೀವು ಎದರ್ಕೋತೀರಾ?
ಕನ್ನಡ
ಏಯ್ ಕನ್ನಡ ಬರ ನೈ ಆತಾ? ಹೋಗಿ. ಏ ಬಾಗ್ರು, ಕನ್ನಡ ಬರೋರು ಬರ್ರಪ್ಪ ಗುರು. ಏ ಬಾಗ್ರು. God Ganesha, what is your name? Your name?
My name is Sandesh Rathod.
You are from?
I'm from Karnataka itself, North Karnataka.
ಕರ್ನಾಟಕದವ್ರಾ?
Ah, Bidar.
ಗುರು ಕರ್ನಾಟಕದವ್ರಾಗ ಹೆಂಗ್ ಬರಲ್ಲ ಗುರು ನಿನ್ಗೆ? ಅದ್ ಹೆಂಗ್ ಗುರು ಹೇಳ್ತೀನಿ ನೀನು?
It's not like that. My father was in army, so I've never been in like Karnataka that much. So that's why I don't know.
ಸರಿ ಆಯ್ತು, okay. God Ganesha and computer, there is a relation. What? God Ganesha and computer having some relation. What?
What kind of relation?
Yeah, that only I am asking you. Same question from my side to you.
How can Ganesh be and like computer be related to each other?
Computer, yeah, tell me. You tell.
I don't know.
Try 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 ಮಾಡಪ್ಪ ದೇವ್ರೆ, ಕಷ್ಟಪಟ್ಟು ಇಂಗ್ಲೀಷ್ ಮಾತಾಡ್ತೀನಿ.
Like both of them give some answers to us. Like even if computer has the.
ಓ, ಗಣೇಶನು ಉತ್ತರ ಕೊಡ್ತಾರೆ, ಕಂಪ್ಯೂಟರ್ ಉತ್ತರ ಕೊಡುತ್ತೆ ಅಂತ.
Then what is it? Mouse. Oh, mouse. Ah, yeah. <laughs> Okay, fine, fine. Makes sense.
Thank you, bye. Don't. ಏ ಬನ್ನಿ ಬ್ರದರ್. ಏ ಬಾ ಬ್ರೋ, ಒಂದೇ ಒಂದು ಗುರು, ಒಂದ್ ಕ್ವಶನ್ ಕೇಳ್ತೀನಿ. ಏನ್ ಗುರು ಎಲ್ಲ ಓಡ್ತಿರಲ್ಲ ಗುರು, ನಿಂತ್ಕೊಳ್ಳಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ. ಏ ನಿಂತ್ಕೊಳ್ಳಿ ಗುರು. ಓ ದೇವ್ರೆ, ಇವ್ರನ್ನ ಹಿಡಿದ. ನೀವು ಏನ್ ಮಾಡ್ತಾ ಇದ್ದೀರಾ ಬ್ರದರ್?
ಅಕ್ಷಯ್. ಅಕ್ಷಯ್ ಇಂಜಿನಿಯರಿಂಗ್ ಮಾಡ್ದೆ.
ಇದೇನ್ ಗನ್ನ ಮೈಕಾ?
Mic sir.
ಮತ್ತೆ ಯಾಕೆ ಓಡ್ತೀರಾ? ಏನ್ ಬ್ರೋ ನೀವು? ಓಕೆ, ನಿಮ್ಗೊಂದು ಕ್ವಶನ್, ಓಕೆನಾ? ಏನಿಲ್ಲ, ನಿಮ್ಗೂ ನಾನು ಆಮೇಲೆ ಹೇಳ್ತೀನಿ ನಿಮ್ಮಿಬ್ರಿಗೂ. ಓಕೆ, ಕಂಪ್ಯೂಟರ್ಗೂ ದೇವ್ರ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು?
ಮೌಸ್ ಇದೆ ಸರ್.
ಆ ಮೌಸ್ ಇದೆಯಾ?
ಮೌಸ್.
ಸೂಪರ್, ಹೊರಟ್ ಬನ್ನಿ, ಬಾಯ್. Nice answer, correct. ಏನ್ ಸರ್ ನೀವು ಹಿಂಗ್ ಹೋಗ್ತೀರಾ? ಬನ್ನಿ ಬ್ರೋ. ಹಾಯ್, ನಿಮ್ಮ ಹೆಸರು ಹೇಳಿ ಬ್ರೋ.
ನಮ್ಮ ಹೆಸರು ಅಜಿತ್ ಅಂತ.
ಹಾ, ಏನ್ ಮಾಡ್ತಾ ಇದ್ದೀರಾ?
ಅಜಿತ್. ಅಜಿತ್. ನಾವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಓದ್ತಿದ್ವಿ.
ಸೂಪರ್, ಕಂಪ್ಯೂಟರ್ ಸೈನ್ಸ್ ಒಳ್ಳೇದಾಯ್ತು. ಓಕೆ, ನಿಮ್ಗೊಂದು ಪ್ರಶ್ನೆ ಗೊತ್ತಿದ್ರೆ ಆನ್ಸರ್ ಹೇಳ್ಬೇಡಿ ಪ್ಲೀಸ್. ನಿಮ್ಗೂ ಕೇಳ್ತೀನಿ.
ಹೋಗೋಣ.
ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ಕಂಪ್ಯೂಟರ್ಗೂ ಗಣೇಶಂಗೆ ಸಂಬಂಧ?
ಏಯ್ ಪ್ಲೀಸ್ ಸುಮ್ಮನೆ ಹೇಳ್ಬೇಡಿ, ಹೇಳ್ತೀನಿ ನಾನು ಹೇಳ್ತೀನಿ.
ಓಕೆ ಸರ್, ಹೇಳಿ.
ನೀವು ಹೇಳಿ, ನಿಮ್ಗೂ ಕೇಳ್ತೀನಿ, ಟ್ರೈ ಮಾಡಿ ಹೇಳಿ, ಟ್ರೈ ಮಾಡಿ ಅಟ್ಲೀಸ್ಟ್.
ಹೇಳ್ತೀನಿ.
ಟೈಮ್ ಬೇಕಾ ಸರ್? ಟೈಮ್ ತಗೊಳ್ಳಿ, ಅಷ್ಟೊತ್ತಿಗೆ ಇವ್ರು ಕೇಳ್ತೀನಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ. ನೀವು ಬ್ರೇನ್ ಓಡಿಸ್ತಾ ಇದ್ರೆ ಅಟ್ಲೀಸ್ಟ್ ಇವ್ರು ಸುಮ್ಮನೆ ಅವ್ರೆ.
ಕಶೀಶ್ ಅಂತ.
ಏನ್ ಮಾಡ್ತಾ ಇದ್ರಿ? ನಿಮ್ಮ ಹೆಸರೇನು?
ನಾವು ಸೇಮ್ ಬ್ಯಾಚ್ ಅಣ್ಣ ಇರಲ್ಲ.
ಏನ್ ಬ್ಯಾಚ್? ನಿಮ್ಮ ಹೆಸರು ಹೇಳಿ.
ಹಾ, ಕಶೀಶ್ ಅಂತ.
ಓಕೆ ಹೇಳಿ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು?
ಮೌಸು.
ಸೂಪರ್, ಅಷ್ಟೇ ಆನ್ಸರ್.
ಅಷ್ಟೇ. ಕರೆಕ್ಟ್.
ಅದೇ ಮೌಸ್.
ಸರಿಯಾ?
Thank you. ಸರಿಯಾಗಿದ್ದೀರ ಪರ್ಸನಲ್, ಸೂಪರ್.
ಏನ್ ಮಾಡೋದು?
ನಿಮ್ಮ ಹೆಸರು ಹೇಳಿ.
ಆರ್ಯ ಅಂತ.
ಅದೃಷ್ಟ ಬೇಕು, ಏನ್ ಮಾಡೋದಲ್ಲ, ಎಲ್ಲರಿಗೂ ಸಿಗಲ್ಲ ಅದು. ಓಕೆ ಬ್ರದರ್, ನಿಮ್ಗೊಂದು ಪ್ರಶ್ನೆ, ಏನ್ ಮಾಡ್ತಾ ಇರೋದು ನೀವು?
ಹಾ, BCom.
ಬೇಕಮ್ಮ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು?
ಕಂಪ್ಯೂಟರ್ಗೂ ಗಣೇಶ್ ಮೌಸು.
ಗಣೇಶನ್ ಮೌಸು. ಸೂಪರ್, ಎಲ್ಲ ಕೂತ್ಕೊಂಡು ಕೇಳಿ ಎಲ್ಲ ಹೇಳ್ಕೊಟ್ಬಿಟ್ಟಾರೆ ಗ್ಯಾಂಗ್.
ಸೂಪರ್, ಕರೆಕ್ಟ್ ಬ್ರೋ, ಅಷ್ಟೇ answer. Thank you, thank you.
Thank you, thank you.
ಸಮಾಚಾರ ಹೆಂಗಿದ್ದೀರಾ? ಬನ್ನಿ ಸರ್, ಬನ್ನಿ ಬನ್ನಿ ಬ್ರೋ. ಹಾಯ್, ನಿಮ್ಮ ಹೆಸರು ಹೇಳಿ.
ಯಶವಂತ್ ಅಂತ.
ಯಶವಂತ್, ಏನ್ ಮಾಡ್ತಾ ಇದ್ದೀರಾ ನೀವು?
BTech sir.
ಬಿಟೆಕ್ಸಾ? ಓಕೆ, ನಿಮ್ಗೊಂದು ಕ್ವಶನ್, ಏನಿಲ್ಲ ಚಿಕ್ಕ ಪ್ರಶ್ನೆ.
ಹಾಂ, ಓಕೆ ಓಕೆ ಸರ್.
ಕನ್ನಡ ಬರುತ್ತಾ ನಿಮಗೆ? ಹಾ, ಓಕೆ, ಇಬ್ರಿಗೂ ಕೇಳ್ತೀನಿ.
ಹಾಂ, ಬರುತ್ತೆ.
ಫಸ್ಟ್ ಇವ್ರು ಕೇಳ್ತೀನಿ.
ಓಕೆ. ಹಾಂ,
ಕಂಪ್ಯೂಟರ್ಗೂ ಆಮೇಲೆ ದೇವ್ರ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನು?
Talent sir.
ಇಲ್ಲ ಇಲ್ಲ, ಕರೆಕ್ಟ್, ಸೂಪರ್, ನೀವು ಹೇಳ್ತಾರೆ ಕರೆಕ್ಟ್, ಹೇಳ್ತಾ ಇರಿ, ಟ್ರೈ ಮಾಡಿ ಟ್ರೈ ಮಾಡಿ.
ನಾಲೆಡ್ಜು. ನಾಲೆಡ್ಜು ಅಂದರೆ
ಇಲ್ಲ, ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಅದನ್ನ ಟ್ರೈ ಮಾಡಿ.
Knowledge sir.
ಅದು ಬಿಟ್ಟು ಏನಿಲ್ಲ ಅಂತೀರಾ?
ಇಲ್ಲ ಇಲ್ಲ ಇಲ್ಲ.
ಒಂದು ಸಂಬಂಧ ಇದೆ, ಸಖತ್ ಪವರ್ಫುಲ್ ಸಂಬಂಧ ಅದು,
ಏನಿರ್ಬೋದು?
ಇಲ್ವಾ? ಓಕೆ, ನಿಮ್ಗೆ ಕೇಳ್ತೀನಿ, ನೀವು ಟ್ರೈ ಮಾಡ್ತಾ ಇರಿ. ಆಯ್ತು, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ, ನೀವೇನು ಮಾಡ್ತಾ ಇದ್ದೀರಾ?
Knowledge sir. Kanthareddy, BTech CS.
okay, ನೀವು ಹೇಳಿ, ಕಂಪ್ಯೂಟರ್ಗೂ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನು?
Talented.
ಇಲ್ಲ, ಅದು ಬಿಟ್ಟು ಬೇರೆ ಟ್ರೈ ಮಾಡಿ ಟ್ರೈ ಮಾಡಿ.
ಗಣೇಶನ್ಗೆ
ನೀವು ಯೋಚನೆ ಮಾಡಿ, ನೀವು ಯೋಚನೆ ಮಾಡ್ತಾರೆ, ನೀವು ಹೇಳಿ.
ಟ್ಯಾಲೆಂಟೇ ಸರ್, I think.
ಇಲ್ಲ, ಅದು ಬಿಟ್ಟು ಬೇರೆ ಇಲ್ವಾ? ಟ್ರೈ ಮಾಡಿ, ಅಷ್ಟೇನಾ?
ಅಷ್ಟೇ ಅನ್ಸುತ್ತೆ.
ಸಖತ್ ಸಂಬಂಧ ಇದೆ.
ಏನು ಬುದ್ಧಿ
ಹಾ, ತುಂಬಾ ಸಂಬಂಧ ಗಣೇಶನಿಗೂ ಕಂಪ್ಯೂಟರ್ಗೂ. ಎಲ್ಲ ಅಂತಾರೋ Mouse.
ಹೇಳಿ sir.
Sir,
Bye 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 bye.
thank you sir.
Thanks ಹೇಳಿ.
ಕೀರ್ತಿ.
ಕೀರ್ತಿ, ಕನ್ನಡದವರಾ? ನೀವು ಯಾಕೆ ಹೆದರ್ತೀರಾ? ಇದನ್ನ ಗನ್ನ ಮೈಕ ಹೇಳಿ. ನೀವೇನ್ ಮಾಡ್ತಾ ಇರೋದು?
ಸಿವಿಲ್ ಇಂಜಿನಿಯರಿಂಗ್ ಓದ್ತಾ ಇರೋದು.
ಓಕೆ, ಏನ್ ಒಂದೇ ಒಂದು ಪ್ರಶ್ನೆ ನಿಮ್ಗೆ. ಕಂಪ್ಯೂಟರ್ಗೂ ದೇವ್ರ ಗಣೇಶನ್ಗೂ ಒಂದ್ ಸಂಬಂಧ ಇದೆ, ಏನ್ ಹೇಳಿ? ಕಂಪ್ಯೂಟರ್ಗೂ ದೇವ್ರ ಗಣೇಶನ್ಗೆ ಒಂದ್ ಸಂಬಂಧ ಇದೆ, ಏನಿರ್ಬೋದು? ಯೋಚನೆ ಮಾಡಿ ಒಂದ್ಸತಿ, ಟ್ರೈ ಮಾಡಿ ಟ್ರೈ ಮಾಡಿ, ಪರವಾಗಿಲ್ಲ, ಹೇಳಲೇಬೇಕಂತೇನಿಲ್ಲ, ಪ್ರಯತ್ನ
ಇಲ್ಲ, ಗೊತ್ತಿಲ್ಲ.
ಟ್ರೈ ಮಾಡಿ. ಈಗ ಬುಕ್ಕಿಗೂ ಪೆನ್ಗೂ ಒಂದು ಸಂಬಂಧ ಇದೆ, ಏನಕ್ಕಿದೆ, ಏನಿದೆ ಹೇಳಿ? ಬರಿತೀವಿ. ಸೊ ಹಂಗೆ ಕಂಪ್ಯೂಟರ್ಗೂ ಗಣೇಶ ದೇವ್ರಿಗೂ ಒಂದು ಸಂಬಂಧ ಇದೆ,
ಗೊತ್ತಾಗ್ತಿಲ್ಲ.
ಗೊತ್ತಿಲ್ವಾ?
ಇಲ್ಲ.
Mouse.
ಹಾ.
Thank you, thank you. ದೇವ್ರ ಗಣೇಶನ್ಗೆ ಕಂಪ್ಯೂಟರ್ಗೆ ಒಂದು ಸಂಬಂಧ ಇದೆ.
ಅದಕ್ಕೂ ಬಾಲ ಇರುತ್ತೆ, ಇದಕ್ಕೂ ಬಾಲ ಇರುತ್ತೆ.
ಇಲ್ಲ, ತಪ್ಪು. ಗಣೇಶನ್ಗೆ ಎಲ್ಲಿ ಬಲ ಇರುತ್ತೆ ಬ್ರದರ್?
ಪವರ್.
ಏನದು?
ಗಣೇಶ.
ಗಣೇಶನ್ಗೂ ಆಮೇಲೆ ಅರ್ಥ ಆಯ್ತಾ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನದು ಹೇಳಿ ನೋಡೋಣ.
ಏನೋ ಸಂಬಂಧ?
ಏ ಟ್ರೈ ಮಾಡಿ ಬ್ರೋ, ನೀವೇ ಟ್ರೈ ಮಾಡಿ. ಮೌಸು, ನಾವು ಮೌಸ್ ಯೂಸ್ ಮಾಡ್ತೀವಲ್ಲ, ಎರಡು ಒಂದೇ ಅಲ್ಲ ಗಣೇಶನ್ಗ.
ಹಾ, ಏನೋ.
ಸೂಪರ್ ಅಲ್ವಾ?
Talent sir.
ಇಲ್ಲ ಇಲ್ಲ, ಕರೆಕ್ಟ್, ಸೂಪರ್, ನೀವು ಹೇಳ್ತಾರೆ ಕರೆಕ್ಟ್, ಹೇಳ್ತಾ ಇರಿ, ಟ್ರೈ ಮಾಡಿ ಟ್ರೈ ಮಾಡಿ.
ನಾಲೆಡ್ಜು. ನಾಲೆಡ್ಜು ಅಂದರೆ
ಇಲ್ಲ, ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
ಫೋಟೋ.
ಅಲ್ಲ, ಫೋಟೋನಾ? ಅದೇಂಗೆ ಬ್ರದರ್, ಕಂಪ್ಯೂಟರ್ ಏನ್ ಫೋಟೋ ಇರುತ್ತೆ, ಪ್ರಿಂಟ್ಔಟ್ ತಗೊಳ್ತೀವಿ ಅಂತನಾ? ಇಲ್ಲ, ಅದಲ್ಲ, ಹೇಳಿ.
ನಮಗೆ ಕಂಪ್ಯೂಟರ್ ದೇವ್ರ ಥರ ಸರ್.
ಹಾ, ಅದು ಗಣೇಶನು ದೇವರು, ಅದು ಬಿಟ್ಟು ಏನಿಲ್ವಾ?
ದೇವರು ಅಷ್ಟೇ, ಏನಿಲ್ಲ ಸರ್.
ನೀವು ಟ್ರೈ ಮಾಡಿದ್ರಾ?
ಇಂಟರ್ನೆಟ್ ಇದ್ರೆ ನಾವು ಓಡೋದು ನಾವು ಕಂಪ್ಯೂಟರ್.
ಇಲ್ಲ ಇಲ್ಲ, ಗಣೇಶ ಹೆಂಗ್ ಇಂಟರ್ನೆಟ್ ಅಲ್ಲಿ ಓಡ್ತಾರೆ?
ಅದು ಗೊತ್ತು.